ಅದನ್ನ ಭಕ್ತರಲ್ಲಿ ಸ್ಫೂರ್ತಿದಾಯಕವಾಗಿ ತುಂಬಬೇಕು. ಈ ಎರಡು ಕೆಲಸಗಳು ಮಠ ಮತ್ತು ಗುರುಗಳ ಪರಂಪರೆಯಲ್ಲಿ ಕರ್ನಾಟಕದ ಇತಿಹಾಸದಲ್ಲಿ ಅದನ್ನು ಯಾವುದೇ ರೀತಿಯ ಅದಕ್ಕೆ ಕುಂದು ಬರದ ರೀತಿಯಲ್ಲಿ, ಚ್ಯುತಿ ಬರದ ರೀತಿಯಲ್ಲಿ ನಡ್ಕೊಂಡು ಬಂದಿರುವಂತ ಒಂದು ವಿಚಾರಧಾರೆ, ಗುರು ಪರಂಪರೆ, ಮಠದ ಕಾರ್ಯಕ್ರಮಗಳು ಎಲ್ಲಾದರೂ ಇದ್ರೆ ಅದು ಸಿರಿಗೇರಿಯ ತರಳಬಾಳು ಮಠದಲ್ಲಿದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ. ನಾವೆಲ್ಲ ಪರಮ ಪೂಜ್ಯರನ್ನ ನೋಡ್ತೇವೆ, ಆದ್ರೆ ಅವ್ರು ಕುಂತಿರುವಂತ ಸಿಂಹಾಸನ ಮುಳ್ಳಿನ ಸಿಂಹಾಸನ. ಆ ನೋವುಗಳು ಅವ್ರಿಗೆ ಗೊತ್ತಿರ್ತದೆ. ಆ ನೋವುಗಳು ಹೆಂಗಂತಂದ್ರೆ ಇನ್ನೊಬ್ರಿಗೆ ಹೇಳೋಂಗಿಲ್ಲ, ಕೇವಲ ಅನುಭವಿಸ್ಬೇಕು. ಆ ಅನುಭವದ ಬುತ್ತಿಯನ್ನ ಸಮಾಜಕ್ಕೆ ಮತ್ತೆ ನೀಡಬೇಕು. ನೋವಿನಿಂದ ವಿಚಾರ, ವಿಚಾರದಿಂದ ಅನುಭವ, ಅನುಭವದಿಂದ ಬದುಕು. ನೋವಿನಲ್ಲಿ ಬದುಕಿದೆ, ನಲಿವಿನಕ್ಕಿಂತ ನೋವಿನಲ್ಲಿ ಬದುಕಿದೆ, ನೋವಿನಲ್ಲಿ ಬದುಕಿನ ಪಾಠ ಇದೆ. ಸಮಾಜದಲ್ಲಿ ಎಲ್ಲ ನೋವುಗಳ ಮಧ್ಯೆ ಲಿಂಗೈಕ್ಯ ಶಿವಕುಮಾರ್ ಸ್ವಾಮೀಜಿಗಳು ಈ ಮಠವನ್ನು ಮುನ್ನಡೆಸಿದರು. ಮಠ ಅನ್ನೋದಕ್ಕಿಂತ ಸಮಾಜವನ್ನು ಮುನ್ನಡೆಸಿದರು. ಅವತ್ತು ಬಹಳ ಕಷ್ಟದ ದಿನಗಳು, ಬಡತನ ಮತ್ತು ಅಜ್ಞಾನ ಇವೆರಡು ತುಂಬಿದಂತಹ ದಿನಗಳಲ್ಲಿ ಭಕ್ತ ಸಮಾಗಮನ ಜಾಗೃತಿಯನ್ನ ಮಾಡಿ ಅದಕ್ಕೆ ಒಂದು ಹೊಸ ದಿಕ್ಕಸೂಚಿಯನ್ನ ತಂದುಕೊಟ್ಟವರು ಲಿಂಗೈಕ್ಯ ಶಿವಕುಮಾರ್ ಮಹಾಸ್ವಾಮೀಜಿಯವರು. ಮಾತುಗಳಲ್ಲಿ ವರ್ಣನೆ ಮಾಡೋಕ್ಕಾಗುದಿಲ್ಲ. ಪ್ರತಿನಿತ್ಯ ಅಗ್ನಿ ಪರೀಕ್ಷೆ, ಪ್ರತಿನಿತ್ಯ ಹೊಸ ಸವಾಲುಗಳು. ಆದ್ರೆ ಅವರ ಗುಣಧರ್ಮ ಹೆಂಗಿತ್ತು ಅಂತಂದ್ರೆ, ಹೆಂಗೆ ಹೊಸ ಸವಾಲುಗಳು ಬರ್ತಿತ್ತು, ಹೆಂಗೆ ಅಗ್ನಿ ಪರೀಕ್ಷೆ ಬರ್ತಿತ್ತು, ಹಂಗೆ ಅವರ ವ್ಯಕ್ತಿತ್ವ ಪರಿಪಕ್ವವಾಗಿ ಹೊಸ ಶಕ್ತಿಯಿಂದ ತುಂಬ್ತಿತ್ತು. ಹೊಸ ಸಮಸ್ಯೆ, ಹೊಸ ಶಕ್ತಿ, ಅದ್ಭುತವಾಗಿರುವಂತಹ ವ್ಯಕ್ತಿತ್ವ. ಅಂತ ವ್ಯಕ್ತಿತ್ವ ನಡೆದಾಡಿದ ನೆಲದಲ್ಲಿ ನಾವು ಕೂಡ ಇವತ್ತು ಹುಟ್ಟಿ ಬೆಳೆದಿದ್ದೇವೆ ಅಂದ್ರೆ ಇದು ನಮ್ಮ ಪುಣ್ಯ ಭಾಗ್ಯ. ಅದೇ ನಾವು ಚಿಂತನೆಯನ್ನ ಮಾಡಬೇಕು. ಸ್ವಾಮಿ ವಿವೇಕಾನಂದರ ಮಾತು ಆಡಿರುವಂತಹ ಒಂದು ಮಾತು ಈ ತಾನೇ ಉಪನ್ಯಾಸಕರು ಅದನ್ನು ಹೇಳಿದ್ರು, ಬೇರೆ ರೀತಿಯಲ್ಲಿ ಹೇಳಿದ್ರು. ಡಾಕ್ಟರ್ ನಮ್ಮ ಸ್ವಾಮಿ ವಿವೇಕಾನಂದರು ಒಂದು ಮಾತನ್ನು ಹೇಳ್ತಾರೆ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾಧಕನಿಗೆ ಸಾವು ಅಂತ್ಯವಲ್ಲ, ಸಾವಿನ ನಂತರವೂ ಬದುಕುವನು ಸಾಧಕ.
ಹೀಗಾಗಿ ಲಿಂಗೈಕ್ಯ ಶಿವಕುಮಾರ ಸ್ವಾಮೀಜಿ ಅವರು ಎಲ್ಲಿವರೆಗೂ ಸೂರ್ಯ ಚಂದ್ರ ಇರ್ತಾರೆ ಅಲ್ಲಿವರೆಗೂ ಅವರು ಜೀವಂತವಾಗಿರ್ತಾರೆ. ಅವರ ಆಚಾರ ವಿಚಾರಗಳಲ್ಲಿ, ಅವರ ನಡೆ ನುಡಿಗಳಲ್ಲಿ, ಅವರ ಬೋಧನೆಯಲ್ಲಿ, ಅವರ ಬದುಕಿನಲ್ಲಿ, ಅವರ ಬದುಕಿನ ಸ್ಫೂರ್ತಿಯಲ್ಲಿ ಅವರು ಜೀವಂತವಾಗಿರ್ತಾರೆ. ಸ್ಫೂರ್ತಿ ತೆಗೆದುಕೊಂಡು ಹೋಗೋದು ಬಿಡೋದು ನಮ್ಮ ಕೈಯಲ್ಲಿದೆ. ಇವತ್ತು ಸಂಘರ್ಷಮಯ ಬದುಕಾಗಿದೆ, ಸಂಘರ್ಷಮಯ ಸಮಾಜ ಆಗಿದೆ. ಇಡೀ ವಿಶ್ವದಲ್ಲೇ ಇದು ನಡೀತಾ ಇದೆ, ಕೇವಲ ನಮ್ಮ ದೇಶದಲ್ಲಿ ಅಂತಲ್ಲ. ಬದುಕಿನಲ್ಲಿ ನಮಗೆ ಸರಿ ತಪ್ಪಿನ ಅರಿವಿಲ್ಲದೆ ಸಂಘರ್ಷ ನಾವು ಹುಟ್ಟಾಕೊಳ್ತೀವಿ. ಸಂಸ್ಕಾರದ ಕೊರತೆ, ವೈಚಾರಿಕ ಕೊರತೆಯಿಂದ ಸರಿ ತಪ್ಪಿನ ಗೊಂದಲದಲ್ಲಿ ನಾವಿದ್ದೇವೆ. ನಮ್ಮ ಆತ್ಮಸಾಕ್ಷಿ ಒಂದು ಹೇಳ್ತದೆ, ನಮ್ಮ ಬುದ್ಧಿಶಕ್ತಿ ಇನ್ನೊಂದು ಹೇಳ್ತದೆ. ಬಹುತೇಕವಾಗಿ ನಮ್ಮ ಬುದ್ಧಿಶಕ್ತಿ ಏನ್ ಹೇಳ್ತದೆ ಅದನ್ನ ನಾವು ಮಾಡ್ತೀವಿ, ಅದರ ಆತ್ಮಸಾಕ್ಷಿಯನ್ನ ಬದಿಗಿಡ್ತೀವಿ. ಅತ್ಯಂತ ಯಶಸ್ಸಿನ ಬದುಕು ಯಾವುದು ಅಂತಂದ್ರೆ ಆತ್ಮಸಾಕ್ಷಿ ಅನುಗುಣವಾಗಿ ಯಾರು ಬದುಕ್ತಾರೋ ಅವರೇ ದೊಡ್ಡ ಸಾಧಕರು ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಬದುಕಿಗೆ ಜ್ಞಾನ, ಧ್ಯಾನ ಇವೆರಡು ಬಹಳ ಮುಖ್ಯ. ಜ್ಞಾನ, ನಾಲೆಜ್, ಎಲ್ಲದರ ಬಗ್ಗೆಯೂ ಕೂಡ ಇವತ್ತು ಮಾಹಿತಿ ಇರಬೇಕು, ನಮ್ಮದೇ ಆದಂತಹ ಚಿಂತನೆ ಇರಬೇಕು, ಅರಿವಿರಬೇಕು. ಆ ಅರಿವಿನಿಂದ ನಮಗೆ ಗುರುವಿನ ದರ್ಶನ ಆಗ್ತದೆ. ಅರಿವೇ ಗುರು. ಜ್ಞಾನ, ಇನ್ನೊಂದು ಕಡೆ ಜ್ಞಾನ, ಮೆಡಿಟೇಷನ್. ಸದಾಕಾಲ ಏಕಾಗ್ರತವಾಗಿ ನಮ್ಮ ಕೆಲಸ ಕಾರ್ಯಗಳನ್ನು ಮಾಡುವುದೇ ಒಂದು ಮೆಡಿಟೇಷನ್. ಕುಂತು ಜಪ ಮಾಡೋದಲ್ಲ. ಯಾವ್ದ್ರಲ್ಲಿ ನಂಬಿಕೆ ಇಟ್ಟಿದ್ದೇವೋ ಅದನ್ನ ನಡೆದು ತೋರಿಸುವಂಥದ್ದು ಅದು ಮೆಡಿಟೇಷನ್. ಇವೆರಡು ಕೂಡ ಬಹಳ ಮುಖ್ಯ. ಮತ್ತು ಪರೀಕ್ಷೆ ಏನು, ನಾವು ನಮ್ಮ ಬದುಕನ್ನು ಸರಿಯಾಗಿ ನಡೆಸಿದ್ದೇವೆ ಇಲ್ಲೋ ಅನ್ನೋಂಥದ್ದು. ನಾವು ಚಿಕ್ಕ ಮಕ್ಕಳಿದ್ದಾಗ ನಮ್ಮೆಲ್ಲ ಫೋಟೋಗಳಿದಾವು, ಪ್ರತಿಯೊಬ್ಬರು ಎಷ್ಟು ಮುದ್ದು ಮುದ್ದಾಗಿ ಇರುವಂತಹ ಫೋಟೋಗಳಿದ್ದಾವೆ. ಈಗ ಕನ್ನಡಿಯಲ್ಲಿ ನಮ್ಮ ಮುಖ ನೋಡ್ಕೊಳ್ಳಿ, ನಮ್ಮ ಫೋಟೋ ನೋಡ್ಕೊಳ್ಳಿ, ನಾವೆಲ್ಲ ಆಕಾರ ವಿಕಾರಗಳಾಗಿದ್ದೇವೆ. Face is index of mind ಅಂತಾರೆ. ಇವತ್ತು ಮುಗ್ಧತೆ, ಮಗುವಿನ ಮುಗ್ಧತೆಯನ್ನ ಜೀವನದ ಕೊನೆವರೆಗೂ ನಾವು ಅದನ್ನು ಉಳಿಸ್ಕೊಂಡು ಹೋದ್ರೆ ಅವನು ಬಹಳ ದೊಡ್ಡ ಯೋಗಿ. ನಮ್ಮ ಪರಮ ಪೂಜ್ಯರನ್ನ ನೋಡಿದಾಗ ಎರಡು ಭಾವ ನನ್ನಲ್ಲಿ ಬರ್ತದೆ, ಸದಾಕಾಲ ಬರ್ತದೆ. ಒಂದ್ ಕಡೆ ತಾಯಿಯ ಹೃದಯ ನಮ್ಮ ಗುರುಗಳಿಗೆ, ಅವ್ರು ಮಾತಾಡಿಸಿದಾಗ ಒಬ್ಬ ತಾಯಿ ಒಬ್ಬ ಮಗುವಿನನ್ನ ಯಾವ ರೀತಿ ಪ್ರೀತಿಯಿಂದ ಮಾತಾಡಿಸ್ತಾಳೋ, ವಾತ್ಸಲ್ಯದಿಂದ ಮಾತಾಡಿಸ್ತಾಳೋ, ಆ ವಾತ್ಸಲ್ಯ ಅವರ ಮಾತುಗಳಲ್ಲಿ, ಅವರ ಹೃದಯ ತುಂಬಿದ ಮಾತುಗಳಲ್ಲಿ ನಾನು ನೋಡ್ತೇನೆ. ಒಂದ್ ಕಡೆ ತಾಯಿಯ ಹೃದಯ ಆದ್ರೆ ಇನ್ನೊಂದು ಮಗುವಿನ ಮನಸ್ಸು ಸ್ವಚ್ಛ, ನಿಷ್ಕಳಂಕ, ಶುಭ್ರವಾಗಿರುವಂತಹ ಮನಸ್ಸು. ಇವೆರಡೂ ಕೂಡ ನಮ್ಮ ಡಾಕ್ಟರ್ ಗುರುಗಳಲ್ಲಿ ನಾನು ನೋಡ್ತೇನೆ. ಇದು ಒಂದು ದೊಡ್ಡ ಸಾಧನೆ. ಇದು ಏನಾದರೂ ಓದಿ ಪರೀಕ್ಷೆ ಪಾಸ್ ಮಾಡ್ದಂಗಲ್ಲ, ಇದು ದಿನನಿತ್ಯ ಬದುಕಿನಲ್ಲಿ ಸಾಧನೆಯನ್ನ ಮಾಡಿ ಆ ವ್ಯಕ್ತಿತ್ವದ ಒಂದು ದೊಡ್ಡ ಬೆಳಕು ಇವತ್ತು ಸಮಾಜದಲ್ಲಿ ನಾವು ನೋಡ್ತಾ ಇದ್ದೇವೆ. ಹೀಗಾಗಿ ಅವ್ರು ಬರೆಯುವಂತ ಅಕ್ಷರ, ನುಡಿಯುವಂತ ಮಾತು ಬಹಳಷ್ಟು ತೂಕಬದ್ಧವಾಗಿರ್ತದೆ. ಸಮಾಜ ಚಿಂತನೆ ಮಾಡುವಂತ, ಸರ್ಕಾರಗಳು ವಿಚಾರ ಮಾಡುವಂತ ವ್ಯವಸ್ಥೆ ಅದನ್ನ ಅನುಕರಣೆ ಮಾಡುವಂತ ಮಾತುಗಳು ಮತ್ತು ಶಬ್ದಗಳು ಅವರ ಬರಹದಲ್ಲಿ ಕೂಡ ನಾವು ನೋಡ್ತಾ ಇದ್ದೇವೆ. ಆದ್ರಿಂದ ಈ ತರಳಬಾಳು ಮಠದಲ್ಲಿ ಡಾಕ್ಟರ್ ಶಿವಕುಮಾರ್ ಸ್ವಾಮೀಜಿಯವರ ಒಂದು ತ್ಯಾಗ, ಪರಿಶ್ರಮ, ಸಾಹಸ, ದೂರದೃಷ್ಟಿಯಿಂದ ಹಿಡಿದು ಇವತ್ತು ಬರುವಂತ ಭವಿಷ್ಯ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ನಾವೇನು ಕರಿತೀವಿ, ಆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ಇವತ್ತು ಎಲ್ಲೂ ಹೊರಗಡೆ ಇಲ್ಲ, ಮನುಷ್ಯನ ಮೀರಿ ಇಂಟೆಲಿಜೆನ್ಸ್ ಇಲ್ಲ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸು ನಾವೇ ಮಾಡಿರುವಂಥದ್ದು. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲ, ಇಲ್ಲಿ ತರಳಬಾಳು ಹುಣ್ಣಿಮೆಯಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನು ಮೀರುವಂತ ಆಲ್ ಮೈಟಿ ಇಂಟೆಲಿಜೆನ್ಸ್ ನಮ್ಮ ಪರಮ ಪೂಜ್ಯರಲ್ಲಿ ಇದೆ ಅಂತ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. All mighty intelligence. ಇನ್ನ ಇವೆಲ್ಲವೂ ಕೂಡ ವೈಚಾರಿಕ ಆದ್ರೆ ಬದುಕಿಗೆ ಎಷ್ಟು ಹತ್ರ ಇದೆ ಈ ಮಠ ಅಂತ ಈಗಾಗಲೇ ಎಲ್ಲರೂ ಕೂಡ ಹೇಳಿದ್ದಾರೆ, ನೀರಾವರಿ ಬಗ್ಗೆ ಎಲ್ಲ ಹೇಳಿದ್ದಾರೆ. ನನ್ನ ಪರಿಕಲ್ಪನೆ ಇಷ್ಟೇ, ಒಬ್ಬ ಗುರುಗಳಿಗೆ ಆಧ್ಯಾತ್ಮಿಕ ಚಿಂತನೆಯ ಜೊತೆಗೆ, ಪರಂಪರೆಯ ಚಿಂತನೆಯ ಜೊತೆಗೆ ಭಕ್ತರ ಬದುಕನ್ನ ಕಟ್ಟಿಕೊಡುವಂತ ಚಿಂತನೆಯನ್ನು ಕೂಡ ಇರಬೇಕು. ನಾವು ಇವತ್ತು ನೋಡ್ತಾ ಇದ್ದೇವೆ, ಸಿರಿಗೆರೆ ಮಠದ ಸುತ್ತಮುತ್ತಲಿರುವಂತಹ 5-6 ಜಿಲ್ಲೆಗಳ ಭಕ್ತರು, ಅದು ಯಾವುದೇ ಸಮುದಾಯಕ್ಕೆ ಸೇರಲಿ, ಆ ಸಮುದಾಯ ಈ ಸಮುದಾಯ ಅಲ್ಲ, ಎಲ್ಲ ಸಮುದಾಯದ ಭಕ್ತರು ಹೆಚ್ಚು ಕಮ್ಮಿ 90% 95% ರೈತರಿದ್ದಾರೆ. ರೈತರ ಭಕ್ತರಿಂದ ಕೂಡಿರುವಂತಹ ಮಠ ಇದು. ಒಂದು ಕಾಲದಲ್ಲಿ ಬರಗಾಲ, ಏನು ಬೆಳೀತಾ ಇರಲಿಲ್ಲ, ಬಹಳ ಸಂಕಷ್ಟದಲ್ಲಿತ್ತು. ಆದ್ರೆ ಇವತ್ತು ಸುತ್ತಲೂ ಕೂಡ ತೋಟ ಪಟ್ಟಿಗಳನ್ನ, ಅಡಿಕೆ ತೋಟಗಳನ್ನ ಮಾಡಿ ಮಠ ಶ್ರೀಮಂತ ಆಗಿದೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಭಕ್ತರು ಮಾತ್ರ ಎಲ್ಲರೂ ಕೂಡ ಶ್ರೀಮಂತರಾಗಿದ್ದಾರೆ. ಪ್ರಶ್ನೆ ಬರ್ತದೆ, ಸರ್ಕಾರ ಶ್ರೀಮಂತವಾಗಿರ್ಬೇಕಾ, ಸರ್ಕಾರವನ್ನು ಆಯ್ಕೆ ಮಾಡಿರುವಂತಹ ಜನ ಶ್ರೀಮಂತರಾಗಿರ್ಬೇಕಾ? ಸರ್ಕಾರದ ಕರ್ತವ್ಯ ಜನರ ಬದುಕನ್ನ ಕಟ್ಟಿಕೊಡುವ ಅವಕಾಶಗಳನ್ನ ಮಾಡಿಕೊಟ್ಟು ಅವನನ್ನ ಮೀನ ಕೊಡೋದಕ್ಕಿಂತ ಮೀನುಗಾರನಾಗಿ ಮಾಡಿ ಅವನ ಬದುಕನ್ನ ಕಟ್ಟಿಕೊಟ್ಟು ಅವರನ್ನ ಶ್ರೀಮಂತರು ಮಾಡುವಂತಹ ಕಾರ್ಯಕ್ರಮಗಳಿರ್ಬೇಕು. ಅದು ಬಹಳ ಮುಖ್ಯ.
ಆದ್ರಿಂದ ಇವತ್ತು ಎಲ್ಲರಿಗೂ ಮಾದರಿ ಆಗಿರುವಂತಹ ಈ ಮಠ, ಈ ಪರಂಪರೆ, ಈ ಗುರುಗಳ ಮಾರ್ಗದರ್ಶನ ನಮ್ಮ ನಾಡಿಗೆ, ನಮ್ಮ ದೇಶಕ್ಕೆ ಬೇಕಾಗಿದೆ ಅನ್ನುವಂಥ ಮಾತನ್ನ ಪುನರುಚ್ಚಾರ ಮಾಡಿ, ಇವತ್ತು ಈ ಸಂಘರ್ಷಮಯ ಜೀವನದಲ್ಲಿ ಸುಳ್ಳಿಗೆ ಬಹಳ ಜನ ಗೆಳೆಯರಿದ್ದಾರೆ, ಸುಳ್ಳಿಗೆ ಬಹಳ ಜನ ಗೆಳೆಯರಿದ್ದಾರೆ, ಸತ್ಯಕ್ಕೆ ಯಾರು ಮಿತ್ರರಿಲ್ಲ. ಆದ್ರೆ ನಾವೆಲ್ಲ ಮಹಾತ್ಮರನ್ನ ನೋಡಿದಾಗ ಅವ್ರು ಕೇವಲ ಸತ್ಯವನ್ನ ಮಿತ್ರರನ್ನು ಮಾಡಿಕೊಂಡು ಇಡೀ ಜಗತ್ತನ್ನು ಕೂಡ ವಿರೋಧ ಮಾಡಿಕೊಂಡು ಬದುಕಿರುವಂತದ್ದು ನಾವು ನೋಡ್ತೇವೆ. ಮರಳಸಿದ್ದರಿಂದ ಹಿಡಿದು, ಶಿವಕುಮಾರ ಗುರುಗಳಿಂದ ಹಿಡಿದು, ಬಸವಣ್ಣವರಿಂದ ಹಿಡಿದು, ಪೂಜ್ಯ ಮಹಾತ್ಮ ಗಾಂಧೀಜಿ ಅಂಬೇಡ್ಕರ್ ಇಂದ ಹಿಡಿದು, ಬುದ್ಧ ಬಸವನಿಂದ ಹಿಡಿದು, ಮೊಹಮ್ಮದ್ ಪೈಗಂಬರ್ ಎಲ್ಲ, ಜೀಸಸ್ ಕ್ರೈಸ್ತ ಎಲ್ಲರೂ ಅಲ್ಪ ಆಯುದಲ್ಲಿ ತಮ್ಮ ಬದುಕನ್ನು ಕಳ್ಕೊಂಡು ಹೋದ್ರು. ಯಾಕಂದ್ರೆ ಸತ್ಯ ಮತ್ತು ಕೇವಲ ಸತ್ಯದ ಜೊತೆಗೆ ನಿಂತರು, ತಮ್ಮ ಪ್ರಾಣವನ್ನು ಲೆಕ್ಕಿಸದೆ ನಿಂತರು. ಆದ್ರೆ ಇವತ್ತು ಸುಳ್ಳಿಗೆ ಗೆಳೆಯರು ಬಾಳಿದ್ದಾರೆ. ಸುಳ್ಳು ಎಷ್ಟು ವ್ಯಾಪಕವಾಗ್ತದೆ ಅಂತಂದ್ರೆ ಅದು ನಮ್ಗೆ ಗೊತ್ತಿಲ್ಲದಂಗೆ ನಮ್ಮ ಬದುಕಿನಲ್ಲಿ ಬರ್ತದೆ. ನಮ್ಮ ವ್ಯಕ್ತಿತ್ವವನ್ನ ಅದು ಕ್ಯಾನ್ಸರ್ ರೀತಿ ಒಳಗಡೆ ಕೊಲ್ತದೆ. ಗೊಂದಲದ ಹೊರಗಡೆಯ ಪರಿಸರ, ಒಳಗಡೆಯ ವ್ಯಕ್ತಿತ್ವದ ಈ ಕಾಟ, ಇವೆರಡರ ಸಂಘರ್ಷವನ್ನು ದಾಟಿ ನಾವು ಮುಂದೆ ಹೋಗ್ಬೇಕಾಗ್ತದೆ. ಇವತ್ತು ಒಬ್ಬ ವ್ಯಕ್ತಿ ತನ್ನ ವ್ಯಕ್ತಿತ್ವ ಏನಂತ ಕರೀತಾನೆ? ಬಸವರಾಜ ಬೊಮ್ಮಾಯಿ ಅಂತ ಕರಿಬೇಕಾ, ಅಥವಾ ನಾನು ಭಾರತೀಯನಂತ ಕರಿಬೇಕಾ, ಕನ್ನಡ ನಾಡಿನವನಂತ ಕರಿಬೇಕಾ, ವೀರಶೈವ ಕರಿಬೇಕಾ, ಲಿಂಗಾಯತ್ ಕರಿಬೇಕಾ, ವೀರಶೈವ ಲಿಂಗಾಯತ್ ಕರಿಬೇಕಾ, ಉಪಜಾತಿಗಳನ್ನು ಕರಿಬೇಕಾ, ಉಪಜಾತಿಗಳಲ್ಲಿ ಮತ್ತೆ ಉಪಜಾತಿಗಳನ್ನು ಕರಿಬೇಕಾ? ಒಂದು ವ್ಯಕ್ತಿತ್ವವನ್ನು ಎಷ್ಟು ಚೂರು ಚೂರು ಮಾಡಕ್ ನೀವು ಪ್ರಯತ್ನ ಮಾಡ್ತಾ ಇದ್ದೀರಿ. ಐಡೆಂಟಿಟಿ, ನಮ್ಮ ವ್ಯಕ್ತಿತ್ವ ಏನಂತ ಕರ್ಕೋಬೇಕು ನಾವು, ಯಾವ ಸಂದರ್ಭದಲ್ಲಿ ಏನ್ ಕರಿಬೇಕು? ಇದು ದೊಡ್ಡ ಪ್ರಶ್ನೆ ಆಗಿದೆ ಸಮಾಜದಲ್ಲಿ ಇವತ್ತು. ಇದು ಸಮಾಜವನ್ನ ಕ್ಷೋಭೆಯಲ್ಲಿ ಉಂಟು ಮಾಡ್ತಾ ಇದೆ. ಇದು ನಮ್ಮ ಮುಂದಿರುವಂತಹ ಸವಾಲು. ಇದಕ್ಕೆ ಒಂದೇ ಒಂದು ದಾರಿ, ಮಾನವೀಯತೆಯ ತಳಹದಿ ಮೇಲೆ ತರಳಬಾಳು ಸಂಸ್ಕಾರ ಏನು ಬಂದಿದೆ, ಬಸವಣ್ಣನ ಸಂಸ್ಕಾರ ಏನು ಬಂದಿದೆ, ಆ ಮಾನವೀಯತೆಯ ತಳೆಹದಿಯೇ ಇದಕ್ಕೆಲ್ಲದಕ್ಕೂ ಉತ್ತರ. ನಾವೆಲ್ಲರೂ ಕೂಡ ಮಾನವರು ಅನ್ನುವಂಥ ಒಂದು ವ್ಯಕ್ತಿತ್ವ ಇದ್ರೆ ಇವು ಯಾವೂ ಕೂಡ ಗೊಂದಲ ಆಗೋದಿಲ್ಲ. ನಾವೆಲ್ಲರೂ ಮಾನವರು, ಮಿಕ್ಕಿದ್ದೆಲ್ಲ ಗೌಣ್ಯ ಅಂತ ಹೇಳುವಂತ ಧೈರ್ಯ ಪ್ರತಿಯೊಬ್ಬರಿಗೂ ಬರಬೇಕು, ಆತ್ಮ ಸಾಕ್ಷಿಯಾಗಿ ಬರಬೇಕು. ಅಂದಾಗ ಈ ವ್ಯವಸ್ಥೆನೂ ಬದಲಾವಣೆ ಆಗ್ತದೆ, ವ್ಯವಸ್ಥೆಯಲ್ಲಿರುವಂತಹ ಸವಲತ್ತುಗಳು ಬದಲಾವಣೆ ಆಗ್ತದೆ, ನಮ್ಮ ಮಕ್ಕಳ ಭವಿಷ್ಯ ಉತ್ತಮಗೊಳ್ತದೆ. ನಮ್ಮ ಬದುಕು ಮುಗಿತಾ ಇದೆ, ನಮ್ಮ ಮಕ್ಕಳ ಭವಿಷ್ಯಕ್ಕೆ ಏನ್ ಬಿಟ್ಟು ಹೋಗ್ತೀವಿ? ಇದು ನಮ್ಮ ಮುಂದಿರುವಂತಹ ಪ್ರಶ್ನೆ. ಇದಕ್ಕೆ ನಡೆನುಡಿಯಲ್ಲಿ ಶ್ರೀಮಠ, ತರಳಬಾಳು ಮಠ ಇವತ್ತು ದಾರಿ ತೋರಿಸಿದೆ. ಪರಮ ಪೂಜ್ಯರು ಅವರ ಲೇಖನದಲ್ಲಿ ಪ್ರಸ್ತುತ ನಡೆಯುವಂತಹ ಎಲ್ಲ ವಿಚಾರಗಳಿಗೆ ಅದ್ಭುತವಾಗಿ ಮನಮುಟ್ಟುವ ರೀತಿಯಲ್ಲಿ ಅವ್ರು ಏನ್ ಹೇಳಿದ್ದಾರೆ ಅದನ್ನ ಸ್ವಲ್ಪ ಚಿಂತನೆಯನ್ನ ಮಾಡಿ ಬದುಕಿನಲ್ಲಿ ಅಳವಡಿಸುವಂತ ಕೆಲಸವನ್ನ ನಾವು ಮಾಡ್ಕೊಂಡ್ರೆ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತನ್ನು ಹೇಳಿ ನಮ್ಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ಧನ್ಯವಾದ.